ಶ್ರೀ ಮಲಿಂಗೇಶ್ವರ ದೇವರನ್ನು ಸುರುಕಾದ ನೆನವರಿಕೆ ಮಲ್ತೊಂದು ನಮ್ಮ ದೈವ ದೇವರನ್ನು ಪೂರ ನಂಬೊಂದು ಇನಿ ಈ ಒಂಜಿ ಮಳಿಗೆಡು ಕಾರ್ತಿಕ್ ಟಾಟಾ ಕಂಪನಿದ ಸೋಲಾರ್ ಒಂಜಿ ಸಂಸ್ಥೆನ ಬಾರಿ ನಮ್ಮನ್ನು ಮಾತ ದುಂಬುದೀವೊಂದು ಇನಿ ಉದ್ಘಾಟನೆ ಮಲ್ತದು. ಸೋಲಾರ್ ಮಾತೆರೆಗಳ ಇನಿತ ದಿನೊಟ್ಟು ಬಾರಿ ಅಗತ್ಯದ ಒಂಜಿ ವಿಚಾರ. ಏತು ವಿದ್ಯುತ್ ಇತ್ತಂಡಲ ಸ್ವಾಭಾವಿಕವಾದ ಸೋಲಾರದ ಮೂಲಕ ಇನಿ ಅನೇಕ ವಿಚಾರಡು ವಿದ್ಯುತ್ತಿಗೂ ಪರ್ಯಾಯವಾಯಿನ ಒಂಜಿ ಶಕ್ತಿ ಅದು ಸೋಲಾರ್ ಕಂಪೆನಿದ ಒಂಜಿ ಅನೇಕ ಪ್ರಾಡಕ್ಟ್ ಇನ್ನಂಕ ಪ್ರಯೋಜನ ಆತಂಡು. ಐಟ್ಲ ಟಾಟಾ ಅಂದ ಪಂಡ ಸುಮಾರು 33 ವರ್ಷದ ಇತಿಹಾಸ ಇಪ್ಪುನಂಚಿನ ಇಡೀ ದೇಶಡೇ ಒಂಜಿ ಇತಿಹಾಸ ಇಪ್ಪುನಂಚಿನ ಒಂಜಿ ಕಂಪೆನಿದ ಸಹ ಸಂಸ್ಥೆ ಇನಿ ಪುತ್ತೂರುಡು ಕಾರ್ತಿಕ್ ಇನ್ನ ಒಂಜಿ ಜವಾಬ್ದಾರಿನ ದೆತ್ತೊಂದು ಆ ಸಂಸ್ಥೆನ ಮೂಲು ಮುನ್ನಡೆಸಾವಣ ಅಂಚಿನವು ನಂಗೆ ಮಾತೆರೆಗಳ ಬಾರಿ ಸಂತೋಷದ ವಿಚಾರ. ಮಸ್ತ್ ಜನ ಅತಿಥಿನಗಳೇ ಮಾತ ಬಂದಲು ಕಾರ್ತಿಕ್ನ ಸ್ವಭಾವ ಎಂಚ ಅಂದ ಬಂಡ ವಾ ವ್ಯವಹಾರ ಮಾಲ್ತನಲ್ಲ ಕಾರ್ತಿಕಡ ನಮ್ಮ ಗಮನಿಸಾಯಿನ ವ್ಯವಸ್ಥೆ ಎಂಚಿನ ಅಂದ ಬಂಡ ಆ ಒಂಜಿ ಪ್ರೀತಿ, ಆ ಒಂಜಿ ಪಾತೇರ್ನ ಅನ್ಯೋನ್ಯತೆ, ಆ ಸ್ನೇಹಪರತೆ, ಆ ವ್ಯಾಪಾರಕ್ಕೂ ಬೋಡೈನ ಮಾತ ಗುಣಕ್ಕೆಲ್ಲ ಕಾರ್ತಿಕಟ ಉಂಡು. ಅಂಚಾದ ನಂಗೆ ಧೈರ್ಯದಾಯ್ತ ಬಂಡ ಒಂಜಿ ಟಾಟಾ ಕಂಪೆನಿ, ರಡ್ನೇದಾದ ಕಾರ್ತಿಕ್ ಕಾರ್ತಿಕ್ ಉಂಡ ಮಾತೇರೆಲ್ಲ ಆ ವಿಶ್ವಾಸಕ್ಕೆ ದೆತ್ತೊಂದು ಒರಿಯಟ ಒಂಜಿ ಆ ತನ್ನ ಸಂಸ್ಥೆದ ವಿಚಾರನು ಪಂಡದು ಅಕ್ಲಿನ ಒಪ್ಪಾದು ಅಕ್ಲಿನ ಆ ವ್ಯವಹಾರ ಮಲ್ಪವನಂಚಿನ ಶಕ್ತಿ ಕಾರ್ತಿಕಡ ಖಂಡಿತವಾದ ಉಂಡು ಮನ್ಪುನ ನಂಬಿಕೆದ ಮಿತ್ತು ನಮ್ಮ ಮಾತ ಧೈರ್ಯಡು ಪನೊಳಿ. ಈ ಸಂಸ್ಥೆ ಮಲ್ಲ ಮಟ್ಟದ ಬುಳೆಪುಂಡು ಪುತ್ತೂರುಡು ಅತ್ತ ಜಿಲ್ಲೆಡೆ ಮಲ್ಲ ಮಟ್ಟದೊಂದು ಬೆಳವಣಿಗೆ ಆಪುಂಡು ಮನ್ಪುನ ವಿಶ್ವಾಸನು ನಮ್ಮ ಮಾತೆರ್ಲ ಮೂಡಿಸಾವಣ ಮೂಲಕ ಒವೇ ಇತ್ತನ್ಲ ನಮ್ಮ ನಮ್ಮ ವಾ ರೀತಿದ ಸಹಕಾರ ನೆಕ್ ಮಲ್ಪೆರ ಆಪುಂಡು. ಆ ಕಾರ್ತಿಕ್ನ ವ್ಯವಹಾರ ಕ್ಷೇತ್ರಡು ಮಲ್ಲ ಮಟ್ಟದ ಬೆಳವಣಿಗೆ ಆದ ನಿರೀಕ್ಷೆ ದಾನೆ ಉಂಡ ಐತಲ ಹೆಚ್ಚಿಗೆದ ಒಂಜಿ ಬೆಳವಣಿಗೆ ಬದಲಾವಣೆ ಈ ಸೋಲಾರ್ ಸಂಸ್ಥೆದ ವಿಚಾರಡು ಐತ ಪ್ರಯೋಜನನು ನಮ್ಮ ಮಾತೆರ್ಲ ಪಡೆಯುವ ಮೂಲಕ ಇತ್ತಾದೆ ಎಂಕ್ಲೆಗ್ ಐನ ಒಂತೆ ಮಾಹಿತಿ ಕೆಲವು ಮಾತೆರ್ಗಳ ಪಂದಿಪ್ಪೆರೆ ಯಾವು ಆ ಮಾಹಿತಿದ ಪ್ರಕಾರ ನಂಕಲ ಒಂಜೊಂಜಿ ಬೋರ್ಡು ಅನ್ಪುನ ಒಂಜಿ ವಿಚಾರದಲ್ಲಿ ನಮ್ಮ ಮನಸ್ಸಿಗೆ ಪೋತುಂಡು. ಅಂಚಾದ ಈ ಸಂಸ್ಥೆ ಒಂದು ಮಲ್ಲ ಮಟ್ಟದ ಬೊಳೆಪುಣು ಅನ್ಪುನೇಟು ದಾಲ ಸಂಶಯ ಇಜ್ಜಿ. ಅಂಚ ಒಟ್ಟುಡು ಈ ಕಾರ್ಯಕ್ರಮಕ್ಕೂ ಬತ್ತಿಂಚಿನ ಮಾತ ಗಣ್ಯ ಅತಿಥಿನಗಳೆಗಳ ಯಾನ ಅಭಿನಂದನೆ ಕೊರೊಂದು ವಿಶೇಷವಾದ ಕಾರ್ತಿಕ್ ಶುಭಾಶಯ ಸಲ್ಲಿಸಾದ ಎನ್ನರಡ್ಡು ಪಾತಿರ್ನಂತ.
ಸೋಲಾರ್ ಈಗ ನಿಮಗೆಲ್ಲ ಗೊತ್ತಿದೆ, ಸೋಲಾರ್ ಬಹಳ ಸಂಖ್ಯೆಯಲ್ಲಿ ಎಲ್ಲರೂ ಸೋಲಾರ್ ಪ್ರಾರಂಭ ಮಾಡ್ತಾ ಇದ್ದಾರೆ. ನಾವೆಲ್ಲ ತಿಳ್ಕೊಂಡಿದ್ದು ಸೂರ್ಯ ದೇವರು, ನಮಗೆ ದೇವರನ್ನ ನಂಬಿಕೆ ಮಾತ್ರ. ಸೊ ಮೇಲೆ ಇದ್ದಾರೆ, ಆಕಾಶದಲ್ಲಿದ್ದಾರೆ, ನಮ್ಮ ದೇವರನ್ನ ನಾವು ಪ್ರಾರ್ಥನೆ ಮಾಡುವಂಥ ಮಾಡಿ ನೋಡಿದ್ದೇವೆ. ಆದರೆ ಒಂದು ಸೂರ್ಯನ ಬೆಳಕಿನಿಂದ ಡೈರೆಕ್ಟಾಗಿ ನಾವು ಈ ಒಂದು ವಿದ್ಯುತ್ ಉತ್ಪಾದನೆಗೆ ಪ್ರಾರಂಭ ಮಾಡಿದ್ದು ಪ್ರಾಯಶಃ ನಮ್ಮ ಪ್ರಧಾನಮಂತ್ರಿಯವರ ಮುಂದಾಳತ್ವದಲ್ಲಿ ಕಳೆದ 10-15 ವರ್ಷಗಳಲ್ಲಿ ತುಂಬ ಬೆಳವಣಿಗೆ ಹೊಂದಿದೆ. ಸೊ ಈ ಒಂದು ಸೋಲಾರ್ ಅಭಿವೃದ್ಧಿ ನಮ್ಮ ಮೆಸ್ಕಾಂ ಡಿಪಾರ್ಟ್ಮೆಂಟಿಂದ ಏನು ಒಂದು ಎಕ್ಸೆಸಿವ್ ಲೋಡ್ ಇತ್ತು, ಈ ವಿದ್ಯುತ್ತಿನ ಅವಶ್ಯಕತೆ ಇತ್ತು, ಅದನ್ನು ನೀಗಿಸುವಲ್ಲಿ ಸೋಲಾರ್ ಸಿಸ್ಟಮ್ ಬಹಳಷ್ಟು ಕಾರ್ಯಸಾಧನೆ ಮಾಡಿದೆ. ಇದು ಪ್ರಾಯಶಃ ಒಂದು ಸರ್ಕಾರದ ಯೋಜನೆ, ಕೇಂದ್ರ ಸರ್ಕಾರದ ಯೋಜನೆ. ಕಾರ್ತಿಕ್ ಅವರು ಇದಕ್ಕೆ ವಾಪಸ್ ಮುಂದಕ್ಕೆ ಕೈ ಹಾಕಿದ್ದು ಯುವಜನತೆ ಈ ಒಂದು ವಿಶೇಷ ಯೋಜನೆಗಳೇನಿದೆ ಸೌರ ವಿದ್ಯುತ್ತಿನ ಯೋಜನೆಗಳನ್ನು ಅದನ್ನು ಕಾರ್ಯಕ್ರಮಗೊಳಿಸುವಲ್ಲಿ ಕಾರ್ತಿಕ್ ಅವರು, ಮುಖ್ಯವಾಗಿ ರೊಟೇರಿಯನ್ ಕಾರ್ತಿಕ್ ಅವರು ನಮ್ಮ ಈ ಒಂದು ಯೋಜನೆ ಕೈ ಹಾಕ್ಕೊಂಡಿದ್ದು ಬಹಳ ಸಂತೋಷದ ವಿಷಯ. ಸೊ ಯುವ ಮುಂದಾಳುಗಳು ಈ ಒಂದು ಯೋಜನೆಯಿಂದ ಮುಂದಕ್ಕೆ ಹಾಕಿದರೆ ಇದು ಯಶಸ್ಸಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ. ಅವರ ಮುಖ ನೋಡಿದರೆ ಕಾಣ್ತದೆ, ಸ್ವಲ್ಪ ಟೆನ್ಷನ್ ಕಾಣ್ತದೆ. ಟೆನ್ಷನ್ ಇದ್ದರೆ ಮಾತ್ರ ಕೆಲಸ ಮುಂದಕ್ಕೆ ಹೋಗ್ತದೆ. ಸೊ ಒಂದು ಸಾಮಾನ್ಯವಾಗಿ ನಾವು ಏನು ನೋಡ್ತೇವೆ, ಈ ಸೋಲಾರ್ ಆಗಲಿ ಅಥವಾ ಬೇರೆ ಯಾವುದೇ ಬಿಸ್ನೆಸ್ ಆಗಲಿ, ಒಮ್ಮೆ ಪ್ರಾರಂಭ ಮಾಡಿದ ನಂತರ ಇನ್ಸ್ಟಾಲೇಷನ್ ಆಗ್ತದೆ. ಇನ್ಸ್ಟಾಲೇಷನ್ ಆಗುವಾಗ ಒಂದು 10, 20, 30 ಕಾಲ್ಸ್ ಬರ್ತದೆ. ಬೆಳಗಿಂದ ಸಂಜೆವರೆಗೆ ನಮ್ಮ ಕಸ್ಟಮರ್ಸ್ ಹಿಂದ್ಗಡೆ ಇರ್ತಾರೆ, ಯಾರು ಇನ್ಸ್ಟಾಲೇಷನ್ ಮಾಡುವ ಒಂದು ಉದ್ದಿಮೆ ಮಾಡುವವರು. ಸೊ ಇವತ್ತು ಹಾಕುವ ಸರ್, ನಾಳೆ ಹಾಕುವ ಸರ್, ಇದಿಷ್ಟು ಮಾಡೋದೇ, ಇಷ್ಟು ಕಡಿಮೆ ಮಾಡ್ತಾರೆ, ಇಷ್ಟು ಕಡಿಮೆ ಮಾಡ್ತಾರೆ, ಮಾಡ್ತಾ ಇರ್ತಾರೆ. ಇದು ಸರ್ವೇ ಸಾಮಾನ್ಯ. ಇನ್ಸ್ಟಾಲೇಷನ್ ಆದ ನಂತರ ಫೋನ್ ಸ್ವಿಚ್ ಆಗುವ ಒಂದು ಸಂದೇಹಗಳು ಸುಮಾರು ಸಂದರ್ಭಗಳಲ್ಲಿ ಆಗ್ತದೆ. ಸೊ ಇದು ಕಾರ್ತಿಕ್ ಅವರು ಡೆಫಿನೆಟಾಗಿ ಮಾಡಲಿಕ್ಕಿಲ್ಲ, ಅವ್ರ ಮುಖದಲ್ಲಿ ಕಾಣ್ತದೆ, ಮುಖದಲ್ಲಿ ಛಾಯೆ ಕಾಣ್ತದೆ. ಅಂದರೆ ಅಷ್ಟೊಂದು ಇನ್ವಾಲ್ವ್ಮೆಂಟ್ ಇದೆ, ಅಷ್ಟೊಂದು ಕಮಿಟ್ಮೆಂಟ್ ಅವರ ಮುಖದಲ್ಲಿ ಕಾಣ್ತದೆ. ಸೊ ಈ ಬಿಸ್ನೆಸ್, ಯಾವುದೇ ಬಿಸ್ನೆಸ್ ಆಗಲಿ, ಒಂದು ಇನ್ಸ್ಟಾಲೇಷನ್ ಆದ ನಂತರ ಅದರ ಮೇಂಟೆನೆನ್ಸು, ಮುಖ್ಯವಾಗಿ ಈ ಸೋಲಾರ್ ಸಿಸ್ಟಮಲ್ಲಿ ಮೇಂಟೆನೆನ್ಸು ಮತ್ತು ಮಾನಿಟ್ರಿಂಗ್. ಸೊ ಪ್ರಾಯಶಃ ಇದು ಆನ್ಲೈನೆಲ್ಲ ನೀವು ಈ that is a contract for about 25 years. ನಾವು ಬಹಳ ಎಕ್ಸ್ಪೀರಿಯನ್ಸ್ ಆಗಿದೆ ಇದರಲ್ಲಿ. ಈ ಆನ್ಲೈನ್ ನಮ್ಮ ಹಾಸ್ಪಿಟ್ಲಿಗೆ ಹಾಕಿದಲ್ಲಿ 65 KV ಹಾಕಿದ್ದೇವೆ. 25 years there is no problem. So MESCOM themselves they'll manage. So ಏನು ಪ್ರೊಡಕ್ಷನ್ ಆಗಿದೆ ಅದು ಒಂದು ಯೂನಿಟ್ ದರದ ಪ್ರಕಾರ ನಿಮಗೆ ಉತ್ಪಾದನೆ ನಿಮಗೆ ಸಿಗ್ತದೆ. ಅದರ ಲಾಭ ನಿಮ್ಮ ಏನು ಕರೆಂಟಿನ ಖರ್ಚು ಏನಿದೆ, ಎಲ್ಲ ಗ್ರಾಹಕರಿಗೆ ಕರೆಂಟ್ ಖರ್ಚೇನಿದೆ ಅದು ಮೆಸ್ಕಾಂ ಮೂಲಕ ವಾಪಸ್ ಬರ್ತದೆ ಅನ್ನುವಂಥದ್ದು ಬಹಳ ಒಂದು ಉತ್ತಮ ಯೋಜನೆ. ನಾವು we have utilise, we are saving about 50,000 rupees per month. Current bill ಮೊದಲು 1,60,000 ರೂಪಾಯಿ ಬರ್ತಾಯಿತ್ತು, ಈಗ 1 ಲಕ್ಷ 1,10,000 ಬರ್ತದೆ. ಸೊ ಇದು ಇಂತಹ ಒಂದು ಉದಾಹರಣೆ, ಇನ್ನು ಬೇರೆ ಯಾವ ಉದಾಹರಣೆಯೂ ಬೇಡ. ಯಾಕಂದರೆ ಯಾವುದೇ ಒಂದು ಉದ್ಯಮಗಳಲ್ಲಿ ಗೃಹ ಕಚೇರಿ ಆಗಲಿ, ನೀವು ಪೇಪರಲ್ಲಿ ನೋಡಿದರೆ ನನ್ನ ಅಡ್ವರ್ಟೈಸ್ಮೆಂಟು, ಸೊ ಗೃಹ ಉತ್ಪಾದನೆ ಆಗಲಿ ಅಥವಾ ಇಂಡಸ್ಟ್ರೀಸ್ ಆಗಲಿ, ಯಾವುದೇ ಯಾವುದೇ ಬಿಸ್ನೆಸ್ ಕಾಂಪ್ಲೆಕ್ಸ್ ಆಗಲಿ, ಈ ಒಂದು ಸೋಲಾರ್ ಅಳವಡಿಕೆಯಿಂದ ಸಾಕಷ್ಟು ನಮ್ಮ ಮೆಸ್ಕಾಂ ವತಿಯಿಂದ ಏನು ಖರ್ಚು ಬಂದಿದೆ ಅದನ್ನು ನಿಭಾಯಿಸಲಿ ಬಹಳ ಸಾಧ್ಯತೆ ಆಗ್ತದೆ. ಇದು ಉತ್ತಮ ಒಂದು. ಸೊ ಎರಡನೇದಾಗಿ ಈ ಒಂದು ಗ್ರೀನ್ ಎನ್ವೈರ್ನ್ಮೆಂಟ್, ನಮ್ಮ ಎನ್ವೈರ್ಮೆಂಟಲ್ ಪೊಲ್ಯೂಷನ್ಸ್ ಏನಿದೆ, ಅದು ಸೌದೆಗಳ ಹೊಗೆ ಆಗಿರ್ಬೋದು ಅಥವಾ ಬೇರೆ ಒಂದು ಕಲ್ಮಶ ಆಗಿರ್ಬೋದು, ಇದರಿಂದಾಗಿ ನಮ್ಮ ಆರೋಗ್ಯದ ಮೇಲೆ ಒಂದು ಪರಿಣಾಮ, ದುಷ್ಪರಿಣಾಮ ಬರುವಂಥದ್ದು ಈ ಸೋಲಾರ್ನ ಒಂದು ಮುಖ್ಯ. ಅದನ್ನು ಸೊಲ್ಯೂಷನ್ ಮಾಡಲು ಸೋಲಾರ್ ಬಹಳ ಪ್ರಯೋಜನ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಯಾವುದೇ ಬಿಸ್ನೆಸ್ ಆಗಲಿ ಅದರ ಇನ್ಸ್ಟಲೇಷನ್ ಆದ ನಂತರ ಅದರ ಸೇವೆ ಮೇಲೆ ಯಾವುದೇ ಲಾಭದ ಹಿಂದೆ ಹೋಗದೆ ಅದರ ಸೇವೆ ಮುಂದೆ ಹೋದರೆ, ಬೆನ್ನ ಹಿಂದೆ ಹೋದರೆ ಮಾತ್ರ ನಮ್ಮ ಯಶಸ್ಸಾಗಲಿ 100ಕ್ಕೆ 100 ಯಶಸ್ಸು ಆಗ್ತದೆ. ಸೊ ಈ ಸೇವೆ ಏನು ಸೋಲಾರ್ ಅಡ್ವರ್ಟಲ್ಲಿ 25 ಇಯರ್ಸ್ ಇತ್ತು, 25 ಇಯರ್ಸ್ ನಿಮ್ಮ ಒರಿಜಿನಲ್ ಕಸ್ಟಮರ್ಸ್ ಮೂಲಕ ಜೊತೆ ಜೊತೆಗೆ ಅವರ ಬೆನ್ನ ಹಿಂದೆ ಸೇವೆ ಮುಂದುವರಿಸಿಕೊಂಡ್ರೆ ನಿಮ್ಮ ಯಶಸ್ಸಿನಲ್ಲಿ ಯಾವುದೇ ಸಂದೇಹ ಇಲ್ಲ. ಸರ್ಕಾರದಿಂದ ಸಬ್ಸಿಡಿ ಇದೆ ಹಾಗೂ ನಿಮ್ಮ ಹಾರ್ಡ್ ವರ್ಕ್ ಏನಿದೆ ಅದರ ಜೊತೆಗೆ ಒಂದು ಸೇವಾ ಮನೋಭಾವ ಇದ್ದರೆ ನಿಮ್ಮ ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳಗಿ ಬರೋದರಲ್ಲಿ ಏನೂ ಸಂದೇಹ ಇಲ್ಲ. ಸೊ ಈ ಸಂದರ್ಭದಲ್ಲಿ ಎಲ್ಲರ ವತಿಯಿಂದ ನಿಮಗೆ ಒಂದು ಹಾರ್ದಿಕ ಯಶಸ್ಸನ್ನು ಬಯಸ್ತೇನೆ. ಸೊ ಮುಂದಕ್ಕೆ ಇದೊಂದು ದೊಡ್ಡ ಕಂಪ್ನಿಯಾಗಿ ಮೂಡಿ ಬರಲಿ. ಪ್ರಾಯಶಃ ನಿಮ್ಮ ಇಡೀ ಕರ್ನಾಟಕಾದ್ಯಂತ ನಿಮ್ಮ ಒಂದು ಸಂಸ್ಥೆ ಬೆಳಗಿ ಬರಲಿ. Because ಇನ್ನೂ ನೀವು ಯುವ ಮುಂದಾಳಿದ್ದೀರಿ, ಉತ್ತಮ ಕೆಲಸ ನಿಮ್ಮಿಂದ ಮೂಡಿ ಬರಲಿ ಅನ್ನುವಂಥ ಆಶೆಯಿಂದ ವ್ಯಕ್ತಪಡಿಸ್ತಾ ಈ ಒಂದು ಅವಕಾಶ ಒದಗಿಸಿದ ನಿಮ್ಮನ್ನು ಎಲ್ಲ, ಮುಖ್ಯವಾಗಿ ಕುಟುಂಬದವರಿಗೆ, ತಂದೆ ತಾಯಿಗೆ, ಎಲ್ಲ ಕುಟುಂಬದವರಿಗೆ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ವಂದನೆಗಳು.
ನಮ್ಮ ಸೀಮೆ ಒಡೆಯನಾಯಿನಂಚಿನ ಮಾಲಿಂಗೇಶ್ವರ ದೇವರಿಗೆ ವಂದನೆ ಮಲ್ತೊಂದು ಮೂಲು ಸೇರ್ನಂಚಿನ ಮಾತ ನಮ್ಮ ಬಂಧುಲು ಐತ ಒಟ್ಟಿಗೆ ಇನಿ ಪ್ರಥಮವಾದ ಕಾರ್ತಿಕ್ ಒಂಜಿ ಸೋಲಾರ್ದ ಒಂಜಿ ಉದ್ಯಮನು ಪ್ರಾರಂಭ ಮಲ್ತೆ ಪಿದಾಡಿದರು. ಇನಿ ಸೋಲಾರ್ ಉದ್ಯಮಲ ಭಾರಿ ಕಾಂಪಿಟೇಟಿವ್ ಆದ ಇತ್ತನಂಚಿನ ಉದ್ಯಮ. ಪಂಡ ನಮ್ಮ ಒಂಜಿ ಜವನರು ಒಂಜಿ ಉದ್ಯಮ ಪಿದಾಡಿನಾಗ ಬುಕ್ಕ ಇಟ್ಟು ಲಾಭ ಉಂಡು ಪಂಡದು ಬುಕ್ಕೊರಿಲ್ಲ ಅವೇ ಉದ್ಯಮ ಪ್ರಾರಂಭ ಮಲ್ತ ನಡ್ತಾವ್ರ ಈ ಕಾಂಪಿಟೇಷನ್ ಬರೋದುಂಡು. ಇನಿ ಪುತ್ತೂರುಡ್ಲ ಎನ್ನ ಲೆಕ್ಕಡೆ ಮಸ್ತ್ ಈ ಸೋಲಾರ್ ಪ್ರಾಜೆಕ್ಟ್ದ ಉದ್ಯಮಲು ಉಂಡು. ಅಂಚಾದೆ ನೆಟ್ಟು ಏರಿತ್ತಿನಿ ಡಾಕ್ಟ್ರ್ ಪಂಡ್ಲೆಗ ಏರೈನ್ ಪ್ರಾಮಾಣಿಕವಾದ ಖಾಲಿ ಸೋಲಾರ್ ವರ ನಂಗೆ ಬತ್ತದ ಅಳವಡಿಸೋಣ ಮಾತ್ರ ಮುಖ್ಯ ಅತ್ತು. ಐದು ಬುಕ್ಕ ಐದು ಮೇಂಟೈನ್ ಮಲ್ತೊಂದು ಐದು ದಾನಾಂಡ್ಲ ಪ್ರಾಬ್ಲಮ್ ಬಂದಾಗ ನಮ್ಮ ಒವ್ವೇ ರೀತಿಯ ಫೋನ್ ಆಫ್ ಮಲ್ಪಂದೆ ಆಗ್ಲಿ ಸ್ಪಂದನೆ ಮಲ್ತಂದ ಖಂಡಿತ ಆದಿಲ್ಲ ನೆಕ್ ಉಜ್ವಲ ಭವಿಷ್ಯ ಉಂಡು ಪನ್ಪುಡಿಗೆ ಯಾನ್ ಖಂಡಿತ ಐತ ಬಗ್ಗೆ ಆಶೀರ್ವಾದ ಮಲ್ಪೆ. ದಯಪಂಡೆ ಯಾನ್ ಇತ್ತೀನಿ ಸೋಲಾರ್ನ ಇನ್ವರ್ಟರ್ದ ಮುಖಾಂತರ ಯಾನ್ ಪಾಡ್ದೆ. ಐತ ಒಟ್ಟಿಗೂ ಈ ಸೋಲಾರ್ದ ಗ್ರಿಡ್ಡಿಗೆ ಸಪ್ಲೈ ಮಲ್ಪುನ ಸೋಲಾರನ್ನ ಪಾಡ್ದೆ. ಅಂಡ ನೆಟ್ ಎಂಜಿನ ಬಂಡ ಕೇವಲ ಒಂಜಿ ನೆಟ್ ಬೇತೆ ಬೇತೆ ಟೈಪ್ದ ಸೋಲಾರ್ಲು ಅಳವಡಿಸೋಂಡು. ಇಂದು ಬೇತೆ ದೇಶಡ್ ತುಂಡುದಂಡ ಒವ್ವೇ ರೀತಿಯಲ್ಲಿ ನಮ್ಮ ಕರೆಂಟಿನ ಅಳವಡಿಸುವಂತೆ ಸೋಲಾರ್ಡೇ ಬದುಕುವಂಚಿನ ವ್ಯವಸ್ಥೆ ನಮ್ಮ ತುಲೊಂದುಲ್ಲ. ಇನಿ ಕೃಷಿಕ್ಲ ಬೋಡೈನಾಥ್ ಕೃಷಿ ಉದ್ಯಮ ಮಲ್ಪುಂಡ ಪಂಪ್ ಸೆಟ್ ಹಿಡಿದು ಬತ್ತದು ನಮ್ಮ ಇಲ್ಲದ ಪ್ರತಿ ಒಂಜೆಗ್ಲ ಕರೆಂಟಿನ ನಂಬಂದೇನೆ ನಮ್ಮ ಕೆಬಿ ಅಳವಡಿಸುವುದೇ ನಮ್ಮ ಬದುಕುವಂಚಿನ ವ್ಯವಸ್ಥೆ ಇನಿ ಸೋಲಾರ್ ನಂಗೆ ಸೂರ್ಯನ ಧರ್ಮದ ಒಂಜಿ ಪವರ್ ತಿಕ್ಕೊಂದುಂಡು. ದುಂಬುದ ದಿನಟ್ಟು ಈ ಪೆನಲ್ಗ್ಲ ಐನಾತ್ ಕಮ್ಮಿ ದರ ಅದು ಇನಿ ನಿಕ್ಲ ಒಂಜಿ ನಿಗದಿತ ದರ ಉಂಡು. ನಿಕ್ಲು ಇತ್ತನೆ ಡಾಕ್ಟ್ರ್ ಪಂಡ್ಲೇಕ ಎಲ್ಲ ಜಾಸ್ತಿ ರೇಟ್ ಪಂಡದು ಯಾರಂತೆ ಕಮ್ಮಿ ಮಲ್ಪ ಪನ್ಪುಣ ಅವುಲ ಒಂಜಿ ಸಮಂಜಸ ಅತ್ತು. ಒಂಜಿ ಪರ್ಮನೆಂಟ್ ಎಂಕ್ಲ ಈತೆ ದರ ಐಡ್ದು ಜಾಸ್ತಿ ನಿಕ್ಲು ಏರೆಡ್ಲ ದೆಪ್ಪರಲ್ಲಿ ಎಲ್ಲ ಡಾಕ್ಟ್ರ್ ಪಂಡೇರು ಪಂಡದ ಆರೋಗ್ಯ ಒಂತೆ ಕಮ್ಮಿ ಮಲ್ಪಡೆ, ಹೇಮನಾಥ್ ಶೆಟ್ಟಿ ಪಂಡೇರು ಪಂಡದ ಕಮ್ಮಿ ಮಲ್ಪಡೆ, ಎಂಕ್ಲೆಗ್ ಆನಾಗ ಒಂತೆ ಜಾಸ್ತಿ ಮಲ್ಪಡೆ, ಅವು ಇಪ್ಪೇರ್ರೆ ಬಲ್ಲಿ. ಒಂಜೇ ರೀತಿಯ ದರ, ಒಂಜಿ ಫಿಕ್ಸೆಡ್ ರೇಟ್ ನಿಕ್ಲೆಗ್ ನಿಕ್ಲ ಪರ್ಸೆಂಟೇಜ್ ದೀದು ಐದು ಹೆಚ್ಚದ ಪೂರ ನಿನ್ನೆ ಮಲ್ತರದಾಂಡ ಖಂಡಿತ ಅದ್ರ ದುಂಬುದ ಉಂಟು ಮಾತಿರಲ್ಲ ಪ್ರತಿಯೊರ್ನ ಇಲ್ಲರಿಗ್ಲ ಇನ್ನು ಸೋಲಾರ್ ಅವಶ್ಯಕತೆ. ದಯಬಂಡ ಒಂಜಿ ಟೈಮುಡು ಕರ್ನಾಟಕ ಸರ್ಕಾರಕ್ಕೆ ಒಂಜಿ ಯೂನಿಟಿಗೆ 9 ರೂಪಾಯಿ ತಿಕ್ಕೊಂಡು ಒಂಜಿ ಅವಕಾಶ ಇತ್ತು. ಅವು ಒಂಜೇ ದಿನಟ್ಟು ಐತ ಅಂದು ಮುಗಿತದೆ. ಇನಿ ಕೇವಲ 2 ರೂಪಾಯಿ 3 ರೂಪಾಯಿ ಉಳೈ ಮಾತ್ರ ನಮ್ಮ 4 ರೂಪಾಯಿ ಮಾತ್ರ ನಮ್ಮ ಸರ್ಕಾರ ಕೊರ್ನ ನಂಗೆ ತಿಕ್ಕುಡೆ. ಅವು ದುಂಬದ ದಿನಟ್ಟು ಇನಿ ಕೇಂದ್ರ ಸರ್ಕಾರ ಆ ರೀತಿ 79,000 ರೂಪಾಯಿ ಸಬ್ಸಿಡಿ ಕೊರೋದುಂಡು. ನೆಕ್ ಒಂಜಿ ಯೂನಿಟಿಗೆ 79,000 ರೂಪಾಯಿ ಸಬ್ಸಿಡಿ ಕೊರೋದು. ಐತ ಒಟ್ಟಿಗೆ ನಮ್ಮ ಗ್ರಿಡ್ ಕೊರ್ನಾಗಲ್ಲ ನಂಗೆ ಒಂಜಿ 5 ರೂಪಾಯಿ ಏತು ಸರ್ಕಾರದ ವತಿ ಹಿಡಿದು ನಮಗೆ ಬಿಲ್ ಬರ್ಪುಡ ಆತು ನಂಗೆ ಸರ್ಕಾರದೆಲ್ಲ ತಿಕ್ಕಣಿಂದಾಂಡ ಬೇತೆ ಹೆಚ್ಚಿನ ನಮ್ಮ ನೆಂತ ಹಿಡಿದು ಹೆಚ್ಚ ನಿನ್ನೆ ಪಾಡ್ದು ನಿನ್ನೆ ಅಳವಡಿಸುವ ಕಂಪನಿ ಖಂಡಿತ ಯಶಸ್ವಿ ಆಪೇರು. ದಯಬಂಡ ಇನಿ ಈ ಸೋಲಾರ್ ಪಾಡ್ನಂದಾನ ಒಂಜಿ 5 ವರ್ಷಡು ನಮ್ಮ ಪಾಡ್ನ ದುಡ್ಡು ನೆಟ್ಟು ಖಂಡಿತ ಬರ್ಪುಂಡು ನಮಗೆ ನಮ್ಮ ಐನು ಅಳವಡಿಸುವ ಸ್ವಲ್ಪ ಗೊತ್ತಾಪುಂಡು. ಅಂಚಾಯಿ ನಡೆದವರ ಕಾರ್ತಿಕ್ ಒಂಜಿ ಪ್ರಾಮಾಣಿಕವಾದ ಈ ಸಂಸ್ಥೆಯನ್ನು ನಡಪಾದ ಒಂಜಿ ಎಲ್ಲಿ ಜವಣಿ ಅಯ್ಯ ಕೈಪಾಡಿನ ಒವ್ವಾಡ್ಲ ಒಂಜಿ ಕ್ರಿಕೆಟ್ ಗೊಬ್ಬುಲ್ಲ ಕ್ರಿಕೆಟ್ ಅವು ಅಲ್ಪ ಫಸ್ಟ್ ಪ್ರೈಸ್ ಹಾಕುಡಿ ನಮ್ಮ ಪ್ರತಿ ಸರ್ತಿಲ ತೂತ. ಅಂಚನೆ ಕಾರ್ತಿಕಡ ಆ ಒಂಜಿ ತಾಕತ್ತುಂಡು. ಕಾರ್ತಿಕ್ ದುಂಬುದ ದಿನೊಟ್ಟು ಈ ಸೋಲಾರ್ದ ನಿನ್ನೆ ಮಾತ ಇಲ್ಲಿ ಇಲ್ಲಿ ಪೋತು ಅಳವಡಿಸೋದು ಮಾತ್ರಗಳು ಅವು ಪ್ರಯೋಜನ ತಿಕ್ಲೇಕ ಮಲ್ಪಡು ಅರೆಗ್ ಈ ಮಾಲಿ ನಮ್ಮ ನಮ್ಮೊಂದು ಬರ್ಪಡ ಮಾಲಿಂಗೇಶ್ವರನ ಆಶೀರ್ವಾದ ಅಂಚನೆ ಯಾರನ್ನ ಗುರು ಹಿರಿಯರ ಆಶೀರ್ವಾದ ಪೂರ ಇಪ್ಪಡೆಂದು ಪಂಡೊಂದು ಎಂಕ್ ಅವಕಾಶ ಕೊರ್ನ ಅಂಚನೆ ನಿಕ್ಲೆ ಮಾತ್ರ ಒಂದು ದಿವಸ ಪಾತ್ರ. ಜೈ ಹಿಂದ್.
ಉದ್ಯಮಿ ಕಾರ್ತಿಕ್ ಅವರು ಪ್ರಾರಂಭಿಸಿರ್ತಕ್ಕಂಥ ಟಾಟಾ ಸೋಲಾರ್ ಸಿಸ್ಟಮಿನ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈಗಾಗಲೇ ಕಾರ್ತಿಕ್ ಅವರು ಸೋಲಾರ್ ಉದ್ಯಮವನ್ನು ಪ್ರಾರಂಭ ಮಾಡಿದ್ದಾರೆ. ನಮಗೆ ತಿಳಿದಂತೆ ನ್ಯಾಚುರಲ್ ಎನರ್ಜಿ ಅಂತ ನಾವು ಇವತ್ತು ಕರೀತೇವೆ, ಅದನ್ನು ಗ್ರೀನ್ ಎನರ್ಜಿ ಅಂತ ಕೂಡ ಹೇಳ್ತಾರೆ. ಅದು ಸನ್ ಆಗಲಿ, ಸೂರ್ಯ ಆಗಲಿ, ನೀರಾಗಲಿ, ಗಾಳಿ ಆಗಲಿ, ನಾವೀಗ ಬರೀ ಸನ್ ಮಾತ್ರ ನಿಮಗೆ ಪವರ್ ಕೊಡೋದಂತ ನಾವಲ್ಲ, ವಿಂಡ್ ಮಿಲ್ಲನ್ನು ನೀವು ನೋಡಿದರೆ ಗಾಳಿಯ ಮೂಲಕ ಕೂಡ ಫ್ಯಾನನ್ನು ತಿರುಗಿಸಿ ಪವರನ್ನು ಉತ್ಪಾದನೆ ಮಾಡ್ತೇವೆ. ನೀರಿನ ಜಲದ ಒತ್ತಡದ ಮೂಲಕ ಕೂಡ ನಾವು ಪವರನ್ನು ಉಪಯೋಗ ಮಾಡಲಿಕ್ಕಾಗ್ತದೆ. ಇದೆಲ್ಲವೂ ಕೂಡ ನ್ಯಾಚುರಲ್ ಎನರ್ಜಿ ಅಂತ ನಾವು ಹೇಳ್ತೇವೆ, ಗ್ರೀನ್ ಎನರ್ಜಿ ಅಂತ ಹೇಳ್ಬೋದು. ಇದರಲ್ಲಿ ಕಾರ್ತಿಕ್ ಅವರು ಅದಕ್ಕೆ ಕೈ ಹಾಕಿದ್ದಾರೆ. ಈ ಸ್ಥಳದಲ್ಲಿ ಆಗಬೇಕು, ನಮ್ಮ ಯುವಕರಲ್ಲಿ, ನಮ್ಮ ವಿದ್ಯಾರ್ಥಿಗಳಲ್ಲಿ, ನಮ್ಮ ಜನರಲ್ಲಿ ಈ ನ್ಯಾಚುರಲ್ ಎನರ್ಜಿಯನ್ನು ಎಷ್ಟು ಪವರ್ಫುಲ್ಲಾಗಿ ನಾವು ಉಪಯೋಗ ಮಾಡ್ಬೋದು ಅನ್ನುವಂಥ ಅರಿವು ಉಂಟಾದಾಗ ನಾವು ಯಾವುದೇ ಒಂದು ಸರ್ಕಾರವನ್ನಾಗಲಿ ಕಂಪನಿ ಒಂದು ವ್ಯವಸ್ಥೆಯನ್ನು ನಾವು ಹೊಂದಿಕೊಳ್ಳಿಕ್ಕಾಗೋದಿಲ್ಲ. ನಾವು ನಮ್ಮಷ್ಟಕ್ಕೆ ನಮ್ಮ ಪವರನ್ನು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅದು ಎಲ್ಲವದಲ್ಲಿ ಕೂಡ ಈ ರೀತಿಯಲ್ಲಿ ಕಾರ್ತಿಕ್ ಅವರು ಒಂದು ಪ್ರಾರಂಭವನ್ನು ಮಾಡಿದ್ದಾರೆ. ಕಾರ್ತಿಕ್ ಅವರೇ, ನೀವು ಆಲೋಚನೆ ಮಾಡಿ. ಡಾಕ್ಟರ್ ಈಗಲೇ ಹೇಳಿದಾಗೆ ನಿಮ್ಮಲ್ಲಿ ಸೇವಾ ಮನೋಭಾವನೆ ಇರಬೇಕು, ಸರ್ವಿಸ್ ಇರಬೇಕು. ಸರ್ವಿಸ್ ನಿಮ್ಮ ಪ್ರಾಡಕ್ಟ್ಸ್ ಒಳ್ಳೆಯದಂತೆ ಈಗಾಗಲೇ ಗೊತ್ತಿದೆ, ಟಾಟಾ ಕಂಪನಿಯ ಪ್ರಾಡಕ್ಟ್ಸ್ಗಳು ಒಳ್ಳೆಯದೆ. ಯಾವಾಗಲೂ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಅದರ ಪ್ರಾಡಕ್ಟ್ಸ್ ಮತ್ತು ಅದರ ಸರ್ವಿಸ್, ಮತ್ತು ಈಗ ಮೇಂಟೆನೆನ್ಸ್ ಕೂಡ ಅಂತ ಹೇಳ್ತೀವಿ, ಸರ್ವಿಸ್ ಅಂತ ಅದಕ್ಕೆ. ಇನ್ನೊಂದು ನಾನು ಹೇಳ್ತೇನೆ, ಈಗಾಗಲೇ ಬುಡಿಯಾರವರು ಹೇಳಿದರು, ಅದು ಮಾನವ ಫ್ರೆಂಡ್ಲಿ ಅಥವಾ ಪೀಪಲ್ ಫ್ರೆಂಡ್ಲಿ ಆಗಿರಬೇಕದು. ಹೌದು, ಯೂಸರ್ ಫ್ರೆಂಡ್ಲಿ, ಕನ್ಸ್ಯೂಮರ್ ಫ್ರೆಂಡ್ಲಿ ಅಂತ ನಾವು ಅದನ್ನು ಹೇಳ್ತೇವೆ. ಆ ಒಂದು ಸಂಬಂಧ ನೀವು ಇಟ್ಟುಕೊಳ್ಬೇಕದು. ನಿಮ್ಮ ಬಳಿಗೆ ನಾವು ಬರಬೇಕು ಅನ್ನುವಂಥ ಮನಸ್ಸನ್ನು ನೀವು ನಮ್ಮಲ್ಲಿ ಮೂಡಿಸಬೇಕು, ಆವಾಗ ಆಗ್ತದೆ. ಆದರೆ ಅದು ಸುಲಭ ಇಲ್ಲ. ಅದಕ್ಕೆ ನಿಮ್ಮ ಡೆಡಿಕೇಶನ್ ಇರಬೇಕು, ಅಲ್ಲಿ ಸಿನ್ಸಿಯರಿಟಿ ಇರಬೇಕು, ನಿಮ್ಮ ಶ್ರಮ ಇರಬೇಕು. ಇದು ನೀವು ಮಾಡ್ತೀರಿ, ನಿಮ್ಮಲ್ಲಿ ಆ ಗುಣಗಳು ಎಲ್ಲವಿದೆ. ಭಗವಂತ ನಿಮ್ಮನ್ನು ಆಶೀರ್ವಾದ ಮಾಡಲಿ, ನೀವು ಕೈ ಹಾಕಿದಂಥ ಕೆಲಸ ಸಫಲ ಆಗಲಿ. ನಮ್ಮೆಲ್ಲರ ಸಹಕಾರ ಇದೆ. ಇದರ ಪ್ರಯೋಜನ ಎಲ್ಲರಿಗೂ ಗೊತ್ತಿದೆ, ಆದರೆ ಮಾಡೋದು ಹೇಗೆ, ಅದರ ರಿಸೋರ್ಸಸ್, ಅದಕ್ಕೆ ಬೇಕಾದಂಥ ಆರ್ಥಿಕ ಮೂಲಗಳು ಹೇಗೆ, ಇವೆಲ್ಲವೂ ಕೂಡ ನೀವು ಶಾಲೆಗಳಲ್ಲಿ ಹೋಗಿ ಹೇಳಿ, ವಿದ್ಯಾರ್ಥಿಗಳ ಪೇರೆಂಟ್ಸ್ ಮೀಟಿಂಗಲ್ಲಿ ಹೇಳಿ, ಇದರ ಹೇಗೆ ಈಗಲೇ ಹೇಳಿದಾಗೆ ಸಬ್ಸಿಡಿಯಲ್ಲಿ ಸಿಗ್ತದೆ, ಅದರ ಲೋನ್ ಹೇಗೆ ಮಾಡ್ಬೋದು, ಅದರ ಆರ್ಥಿಕ ಫೆಸಿಲಿಟಿಯನ್ನು ಹೇಗೆ ಮಾಡಿಕೊಂಡು ನಾವು ಇದನ್ನು ಉಪಯೋಗ ಮಾಡ್ಬೋದು ಅನ್ನುವಂಥ ಒಂದು ಅರಿವನ್ನು ಮೂಡಿಸುವಂಥ ಒಂದು ಕೆಲಸ ಕೂಡ ನೀವು ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಿಮ್ಮ ಸಂಸ್ಥೆ ಒಳ್ಳೆಯದಾಗಲಿ, ಉತ್ತರೋತ್ತರವಾಗಿ ಒಳ್ಳೆಯದಾಗಲಿ, ಭಗವಂತನ ಆಶೀರ್ವಾದ ಮಾಡಲಿ. ಯುವ ಉದ್ಯಮಿ ನಿಮ್ಮಿಂದ, ನಿಮ್ಮ ಮೂಲಕ ನಿಮ್ಮ ಯುವಕರು ಪ್ರೋತ್ಸಾಹ ಪಡ್ಕೊಂಡು ಹೆಚ್ಚಿನ, ಇದೀಗ ಸೋಲಾರ್ ಆಗ್ತದೆ, ಇನ್ನು ಯಾವುದು ನೀರಿನ ವಾಟರ್ ಎನರ್ಜಿ ಇರ್ಬೋದು ಅಥವಾ ಗಾಳಿ ಎನರ್ಜಿ ಇರ್ಬೋದು, ಅದು ಕೂಡ ಮಾಡುವಂತೆ ನಾವೆಲ್ಲ ಆಗಲಿ ಅಂತ ಹೇಳ್ತಾ ಭಗವಂತನ ಆಶೀರ್ವಾದ ಬೇಡಿ ನಿಮಗೆ ಶುಭವನ್ನು ಹಾರೈಸ್ತೇನೆ. ಧನ್ಯವಾದಗಳು.
ನನಗೆ ಭಾರಿ ಆತ್ಮೀಯರು, ತುಂಬ ವರ್ಷದಿಂದ ಟೊಯೋಟಾದಲ್ಲಿ ನೋಡಿದೆ, ಹೊಂಡಾದಲ್ಲಿ ನೋಡಿದೆ. ಈಗ ಅವರ ಮಗಳು ನನ್ನ ಮಗಳು ಕ್ಲಾಸ್ಮೇಟ್ಸ್, ಇನ್ನೂ ಆತ್ಮೀಯತೆ ನಮ್ಮದೀಗ. ಒಂದು ಒಳ್ಳೆ ವ್ಯವಸ್ಥೆಗೆ ಪುತ್ತೂರಲ್ಲಿ ಒಂದು ಕೈ ಹಾಕಿದ್ದಾರೆ ಅವರು. ಅದೊಂದು ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಹೇಳಿಕೊಂಡು ಒಳ್ಳೆ ಸರ್ವಿಸ್ ಎಲ್ಲ ಕೊಟ್ಟು, ಒಳ್ಳೆ ಕಾಂಪಿಟೇಟಿವ್ ರೇಟ್ ಕೊಟ್ಟು, ಒಳ್ಳೆ ರೀತಿಯಲ್ಲಿ ಒಂದು ನಡೀಲಿ ಅಂತೇಳಿ ಕಾರ್ತಿಕ್ಕಿಗೊಂದು ಶುಭ ಹಾರೈಸ್ತೇನೆ ನಾನು.
ಟಾಟಾ ಕಂಪನಿಯ ಈ ಉದ್ಯಮ ಪುತ್ತೂರಲ್ಲಿ ಉತ್ತಮ ರೀತಿಯಲ್ಲಿ ಬೆಳೆಯಲಿ. ನಮ್ಮ ಕ್ಷೇತ್ರದ ಸೀಮೆಯ ಮಾಲಿಂಗೇಶ್ವರ ದೇವರು ಮತ್ತು ಎಲ್ಲ ಅವರ ನಂಬಿದಂಥ ದೈವ ದೇವರ ಅನುಗ್ರಹದಿಂದ ಉತ್ತಮ ರೀತಿಯಲ್ಲಿ ಉದ್ಯಮ ಬೆಳಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಮೊದಲಾಗಿ ಶುಭವನ್ನು ಹಾರೈಸುತ್ತಾ, ಕಾರ್ತಿಕ್ ರೈಯವರು ಸ್ನೇಹಮಯಿಯಾಗಿ ಎಲ್ಲರೊಟ್ಟಿಗೆ ಬೆರೆಯುವಂಥ ವ್ಯಕ್ತಿ. ಬಹುಶಃ ನಮ್ಮ ಹೇಮನಾಥನ ಹಾಗೆ ಉಳಿದವರು ಹೇಳಿದ ಹಾಗೆ ಇವತ್ತು ಒಳ್ಳೆಯ ರೀತಿಯಲ್ಲಿ ಎಲ್ಲರೊಟ್ಟಿಗೆ ಬೆರೆತು ಈ ಒಂದು ಉದ್ಯಮವನ್ನು ಬೆಳೆಸುವಲ್ಲಿ ಉತ್ತಮ ರೀತಿಯ ಕೆಲಸ ಕಾರ್ಯವನ್ನು ಮಾಡುವಂಥ ಒಬ್ಬ ಹುಡುಗ. ಖಂಡಿತ ಈ ಉದ್ಯಮ ಉತ್ತಮ ರೀತಿಯಲ್ಲಿ ಮೂಡಿ ಬರಲಿ. ಇವತ್ತು ಸಬ್ಸಿಡಿಯ ರೂಪದಲ್ಲಿ ಕೂಡ ಸಹಕಾರ ಇದೆ, ಅದರ ಒಟ್ಟಿಗೆ ಸರ್ವಿಸ್ ಇದೆ. ಈ ಎಲ್ಲ ಸರ್ವೀಸನ್ನು ಉತ್ತಮ ರೀತಿಯಲ್ಲಿ ಕೊಟ್ಟಾಗ ಖಂಡಿತ ಜನ ಇದನ್ನು ಮೆಚ್ಚುತ್ತಾರೆ. ಬಹುಶಃ ಮಂಗಳೂರಿಂದ ಟಾಟಾ ಕಂಪನಿಯವರು ಬಂದು ಪುತ್ತೂರಲ್ಲಿ ಸುಮಾರು ಮನೆಗಳಿಗೆ ಹಾಕಿದ್ದಾರೆ. ಆದರೆ ಇವತ್ತು ಪುತ್ತೂರಲ್ಲಿ ಆದ ಕಾರಣ ಈ ಉದ್ಯಮ ಇನ್ನಷ್ಟು ಮನೆಗಳಿಗೆ ಸಂಪರ್ಕವನ್ನು ಕೊಡ್ತದೆ. ಖಂಡಿತ ಪುತ್ತೂರಿನ ಜನತೆ ಇದನ್ನು ಸ್ವೀಕಾರ ಮಾಡ್ತಾರೆ ಎಂಬ ವಿಷಯವನ್ನು ತಿಳ್ಕೊಂಡು ಇವತ್ತು ಎಲ್ಲರೂ ಕೂಡ ಸಹಕಾರವನ್ನು ನೀಡಬೇಕಂದು ಈ ಮೂಲಕ ವಿನಂತಿಯನ್ನು ಮಾಡ್ತಾ, ಇವತ್ತು ಕಾರ್ತಿಕ್ ರೈ ಆರಂಭ ಮಾಡಿದಂಥ ಈ ಒಂದು ಸೋಲಾರ್ ವ್ಯವಸ್ಥೆಗೆ ನನ್ನ ಶುಭ ಹಾರೈಕೆಯನ್ನು ಹೇಳ್ತಾ ಇದ್ದೇನೆ.
ಈ ನಮ್ಮ ಟಾಟಾ ಕಂಪನಿಯ ಸೋಲಾರ್ ಸಿಸ್ಟಮ್ಸ್ ಅಂದರೆ ಮನೆಗೆ ಅಳವಡಿಸುವಂಥ ಕಾರ್ಯಕ್ಕೆ ನಮ್ಮ ಆತ್ಮೀಯ ಮಿತ್ರ ಕಾರ್ತಿಕ್ ರೈ ಅವರು ಕೈ ಹಾಕಿದ್ದಾರೆ. ಹಾಗಂತೇಳಿ ಇವರನ್ನು ಬಾಲ್ಯದಿಂದಲೇ ಪರಿಚಯ. ಇವರಿಗೆ ಈ ಉದ್ಯಮ ಪುತ್ತೂರಿಗೆ ಅಗತ್ಯವಾದದ್ದು. ಯಾಕಂತೇಳಿದರೆ ಸೂರ್ಯನ ಬೆಳಕಿಂದ ವಿದ್ಯುತ್ತನ್ನು ಮಾಡಿ ಮನೆಯವರಿಗೆ, ಗ್ರಾಹಕರಿಗೆ ತಲುಪಿಸುವಂಥ ಕಾರ್ಯ ನಮ್ಮ ಕಾರ್ತಿಕರಿಂದ ಆಗಲಿಕ್ಕಿದೆ. ಇದಕ್ಕೆ ನಾವೆಲ್ಲ ಇಲ್ಲಿ ಒಂದೇ ಮನಸ್ಕರು, ಒಳ್ಳೆ ಸಮಾಜದಿಂದ ಅವರಿಗೆ ಒಂದು ಶುಭವನ್ನು ಹಾರೈಸಬೇಕು. ಅವರ ಇದು ಇಂಥ ಸಂಸ್ಥೆ 10 ಸಂಸ್ಥೆಯಾಗಿ ಬೆಳಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ಬಾರಿ ಎಡ್ಡೆ ಪಾತೆರ್ದು ಎಂಕ್ ಶುಭ ಹಾರೈಸಿದ ಮಾತ ಹಿರಿಯರಿಗ್ಲ ಎನ್ನ ಹಿತೈಷಿಣಿಗ್ಲ ಮಾತೆರೆಗ್ಲ ಒಂಜೇ ಪಾತೆರ ಧನ್ಯವಾದ.
ಟಾಟಾ ಸೋಲಾರ್ನ ಒಂದು ಉದ್ಘಾಟನಾ ಕಾರ್ಯಕ್ರಮ ನಮ್ಮ ರೋಟರಿ ಸಂಸ್ಥೆಯ ಸದಸ್ಯರಾದ ಕಾರ್ತಿಕ್ ರೈಯವರಿಂದ ಇವತ್ತು ಉದ್ಘಾಟನೆ ಆಗಿದೆ. ಇವರು ನಮ್ಮ ರೋಟರಿಯಲ್ಲಿ ಸಹ ಒಳ್ಳೆಯ ರೀತಿಯಲ್ಲಿ ಕಾರ್ಯಚಟುವಟಿಕೆಯಲ್ಲಿ ಭಾಗಿಯಾಗಿರುವವರು. ಅದಲ್ಲದೆ ನಮ್ಮ ಈ ರೋಟರಿ ಸಂಸ್ಥೆ ಇವರ ಈ ಸಂಸ್ಥೆಗೆ ಖಂಡಿತವಾಗಿ ನಾವು ಸಹಕಾರ ಕೊಡ್ತೇವೆ. ಈ ಸಂಸ್ಥೆ ಬೆಳಗಬೇಕು ಎಂಬ ನಮ್ಮ ಆಸೆ. ಹಾಗೆಯೇ ನಾವು ವರ್ತಕ ಸಂಘದ ಪರವಾಗಿ ಇವರನ್ನು ಸಂಪೂರ್ಣ ಇವರಿಗೆ ನಮ್ಮ ವರ್ತಕರು ಸಹಕಾರ ಕೊಡುವ ರೀತಿಯಲ್ಲಿ ನಾವು ಸಹಕರಿಸ್ತೇವೆ. ಈ ಸಂಸ್ಥೆಯಲ್ಲಿ ಪುತ್ತೂರಿನಲ್ಲಿ ಉತ್ತಮ ರೀತಿಯಲ್ಲಿ ಬೆಳಗಿ ಬರಲಿ ಹಾಗೂ ಅವರ ಸೇವೆಯು ನಮ್ಮ ಇಲ್ಲಿಯ ಗ್ರಾಹಕರಿಗೆ ತಲುಪುವಂತಾಗಲಿ ಎಂದು ಶುಭ ಹಾರೈಸ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಅವರಿಗೆ.
So hi Puttur, this is Tata Power. Now we are in Puttur and I welcome all citizens of Puttur to experience the power of Tata Power. We are here to build trust and install as much as quality that we can give it to you via our solar installation. The location.
It's in Boluvaru.
Okay. So Karthik will be taking care of you, and all the best to you. All the best to you.
Yeah, thank you so much, sir. Thank you so much.
Please.
ಇವತ್ತು ಟಾಟಾ ಪವರ್ ಸೋಲಾರ್ನ ಅಥರೈಸ್ಡ್ ರಿಟೈಲರನ್ನು ನಾವಿಲ್ಲಿ ಪುತ್ತೂರಿನಲ್ಲಿ ಇವತ್ತು ಶಾಪ್ ಓಪನ್ ಮಾಡಿದ್ದೇವೆ, ಲಿಶಿ ಪವರ್ ಸೊಲ್ಯೂಷನ್ ಅವರು. ಹಾಗೆ ಇದರಲ್ಲಿ ನಮ್ಮ ಜನರಿಗೆ ತುಂಬ ಉಪಯುಕ್ತವಾದಂಥ ಈ ಒಂದು ಪ್ರಾಡಕ್ಟು. ಈಗ PM Surya Ghar ಅಂತ ನರೇಂದ್ರ ಮೋದಿಯವರು ಒಂದು ಸ್ಕೀಮನ್ನು ಲಾಂಚ್ ಮಾಡಿದ್ದಾರೆ. ಆಲ್ಮೋಸ್ಟ್ 2-2.5 ವರ್ಷ ಆಯಿತು. ಇದರಿಂದ ರೆಸಿಡೆನ್ಷಿಯಲ್ ಅಂದರೆ ಗೃಹ ಬಳಕೆ ಸೋಲಾರಿಗೆ 78,000 ರೂಪಾಯಿವರೆಗೆ ಸಬ್ಸಿಡಿಯನ್ನು ನೇರವಾಗಿ ನಿಮ್ಮ ಗ್ರಾಹಕರ ಖಾತೆಗೆ ವರ್ಗಾವಣೆ ಮಾಡುವಂಥ ಒಂದು ಸ್ಕೀಮನ್ನು ಈಗ ನಡೆಸ್ತಾ ಇದ್ದೇವೆ. ಹಾಗೂ ಇದರಲ್ಲಿ ಹೆಚ್ಚಿನ ಗ್ರಾಹಕರು ಇದನ್ನು ಉಪಯೋಗವನ್ನು ಪಡ್ಕೊಳ್ಬೇಕು. ಇದು ರಾಷ್ಟ್ರೀಯ ಕಾರ್ಯಕ್ರಮ. ಇದನ್ನು ನಾವು ಅತ್ಯಂತ ಹೆಚ್ಚು ಉತ್ಸುಕರಾಗಿ ಅದನ್ನು marketing, sales and service ಸಪೋರ್ಟನ್ನು ಕೊಡ್ತಾ ಇದ್ದೇವೆ. ಮತ್ತು ಇಂಡಸ್ಟ್ರಿ ಮತ್ತು ಕಮರ್ಷಿಯಲ್ ಯೂಸಿಗೆ, ಉಪಯೋಗಕ್ಕೆ ಅವರು ಸಹ ಇದನ್ನು ಸೋಲಾರ್ ರೂಫ್ ಟಾಪನ್ನು ಅಳವಡಿಸಿಕೊಳ್ಬೋದು. ಇದರಿಂದ ನಿಮಗೆ ಮ್ಯಾಕ್ಸಿಮಮ್ ಅಂದರೆ 3-3.5 ವರ್ಷದಲ್ಲಿ ಇನ್ವೆಸ್ಟ್ಮೆಂಟ್ ರಿಟರ್ನ್ ಆಗ್ತದೆ ಅವರಿಗೆ. ಒಂದು ನೇರವಾಗಿ ಎಲೆಕ್ಟ್ರಿಸಿಟಿ ಬಿಲ್ನಲ್ಲಿ ಉಳಿತಾಯ ಆಗ್ತದೆ. ಇನ್ನೊಂದು ಅವರಿಗೆ ಇನ್ಕಮ್ ಟ್ಯಾಕ್ಸಲ್ಲಿ ಡಿಪ್ರಿಸಿಯೇಷನ್ ಬೆನಿಫಿಟ್ಸ್ ಇದೆ. ಆದ್ದರಿಂದಾಗಿ ಅವರೊಂದು 3-3.5 ವರ್ಷದೊಳಗೆ ಅವರ ಯಾವುದೇ ಅಮೌಂಟ್ ಇನ್ವೆಸ್ಟ್ ಮಾಡಿದರೂ ಕೂಡ ಅದನ್ನು ರಿಟರ್ನ್ಸ್ ಪಡಿಬೋದು. ಮತ್ತು ಇದರಲ್ಲಿ ಯಾವುದೇ ರೊಟೇಟಿಂಗ್ ಪಾರ್ಟ್ ಅಥವಾ ಹಾಳಾಗುವಂಥ ಐಟಮ್ ಇಲ್ಲ. ಇದಕ್ಕೆ 25ರಿಂದ 30 ವರ್ಷ ಬಾಳಿಕೆ ಬರುವಂಥ ಸೋಲಾರ್ ಮಾಡೆಲಿಗೆ ವಾರಂಟಿ ಇದೆ. ಹಾಗೂ 8 ವರ್ಷ ಮತ್ತು 10 ವರ್ಷದ ಇನ್ವರ್ಟರ್ ವಾರಂಟಿ ಇದೆ. ಮತ್ತು ಎಂಟೈರ್ ಸಿಸ್ಟಮಿಗೆ ಟಾಟಾ ಪವರ್ನವರು 5 ವರ್ಷ ವಾರಂಟಿ ಕೊಡ್ತಾರೆ. ಹೀಗಾಗಿ ಎಲ್ಲರೂ ಸಹ ಇದನ್ನು ಹೆಚ್ಚು ಬಳಸಿಕೊಂಡು ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ಎಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಈ ದಿನ ಪುತ್ತೂರು ನಗರದ ಒಳಗಡೆ ಟಾಟಾ ಪವರ್ ಅವ್ರದ್ದು ಹೊಸದಾಗಿರ್ತಕ್ಕಂತಹ ಶಾಖೆ ಲಿಷಿ ಪವರ್ ಸೊಲ್ಯೂಷನ್ ಅನ್ನತಕ್ಕಂಥದ್ದು ಉದ್ಘಾಟನೆ ಆಗಿದೆ. ಈ ಸಂಸ್ಥೆಯ ಮುಖಾಂತರ ಪುತ್ತೂರು ಭಾಗದ ಗ್ರಾಮೀಣ ಪ್ರದೇಶದ ಮತ್ತು ನಗರ ಭಾಗದ ಜನರಿಗೆ ಅವಶ್ಯಕತೆಗೆ ಪೂರೈಕೆಯನ್ನು ಮಾಡುವ ದೃಷ್ಟಿಯಿಂದ ಇವತ್ತು ಸೋಲಾರ್ ವಿದ್ಯುತ್ ಶಕ್ತಿಯ ನಿರ್ಮಾಣದ ಕಡೆಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳಾಗ್ತಾ ಇದ್ದಾವೆ. ವಿಶೇಷವಾಗಿ ಪ್ರಧಾನಮಂತ್ರಿಗಳ ಪರಿಕಲ್ಪನೆ ಇರತಕ್ಕಂಥ ಸೂರ್ಯ ಘರ್ ಯೋಜನೆ ಅಡಿಯಲ್ಲಿ 78,000 ರೂಪಾಯಿಗಳ ಸಬ್ಸಿಡಿಯ ಜೊತೆಗೆ ಪ್ರತಿಯೊಬ್ಬರು ಮನೆಗಳಿಗೆ ಸೋಲಾರನ್ನು ಅಳವಡಿಕೆ ಮಾಡಬೇಕು, ವಿದ್ಯುತ್ ಶಕ್ತಿಯ ಬಳಕೆಗೆ ಪೂರಕವಾಗಿ. ಇವತ್ತು ಪೂರೈಕೆಗಳು ಕಷ್ಟ ಆಗಿರೋದ್ರ ದಿನಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಅವನ ಮನೆಯಲ್ಲಿ ಸೋಲಾರ್ನ ಮುಖಾಂತರ ವಿದ್ಯುತ್ ಪೂರೈಕೆಯನ್ನು ಮಾಡ್ಕೋಬೇಕು ಅನ್ನುವಂಥ ಆಶಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರದ್ದು. ಆ ಆಶಯಕ್ಕೆ ಪೂರಕವಾಗಿ ಇವತ್ತು ಪುತ್ತೂರಿನ ಈ ಸಂಸ್ಥೆ ಆ ಸಬ್ಸಿಡಿಯನ್ನು ಜೋಡಿಸಿ ಜನರ ಉಪಯೋಗಕ್ಕೆ ಮತ್ತು ಅವರ ಉಪಯುಕ್ತತೆಗೆ ಸರಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡೋದಕ್ಕೆ ಇವತ್ತು ಬದ್ಧತೆಯನ್ನು ಪಡೆದಿದೆ. ನಾನು ಸಂಸ್ಥೆಯ ಮಾಲಕರಿಗೆ, ಎಲ್ಲ ನೌಕರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪುತ್ತೂರು ಇವತ್ತು ಬೆಳೆಯುತ್ತಿರುವಂಥ ನಗರ, ಅಭಿವೃದ್ಧಿಯತ್ತ ಸಾಗತಕ್ಕಂಥ ನಗರ.
ಈ ಕ್ಷೇತ್ರದಲ್ಲಿ ಬಹಳ ಬೇಡಿಕೆ ಇರತಕ್ಕಂಥದ್ದು ಇವತ್ತು ಸೋಲಾರ್. ಅದನ್ನು ಪೂರೈಸ್ತಕ್ಕಂಥ ಕೆಲಸವನ್ನು ಟಾಟಾದಂಥ ದೇಶದ ಪ್ರತಿಷ್ಠಿತ ಸಂಸ್ಥೆಯ ಮುಖಾಂತರ ಮಾಡ್ತಕ್ಕಂಥ ಕೆಲಸವನ್ನು ಲಿಶಿ ಸಂಸ್ಥೆ ಮಾಡ್ತಾಯಿದೆ. ಅವರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಆ ಸಂಸ್ಥೆ ಬೆಳೀಲಿ, ಇನ್ನಷ್ಟು ಶಾಖೆಗಳನ್ನು ತೆರೆತಕ್ಕಂಥ ಶಕ್ತಿ ಭಗವಂತ ಕೊಡಲಿ ಅಂತ ಇದಕ್ಕೆ ಶುಭವನ್ನು ಹಾರೈಸ್ತೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.